ನಿನ್ನೆ ದಿವಸ ಶರಣು ಬಸವೇಶ್ವರ ಜೀವನ ದರ್ಶನದೊಳಗೆ ನಾವೆಲ್ಲರೂ ಕೂಡ ನೋಡಿಕೊಂಡು ಬರ್ತಾ ಇದ್ದೇವೆ ಏನು ನಡೀತು ಅನ್ನುವುದನ್ನು. ಶರಣರು ಲಿಂಗಾರ್ಚನಕ್ಕೆ ಪತ್ರಿಯನ್ನು ತೆಗೆದುಕೊಂಡು ಬರಬೇಕಂತ ತಿಳ್ಕೊಂಡು ಅಂತಿದ್ರು. ಅವಾಗ ಮಹಾದೇವಮ್ಮ ತಾಯಿಯವರು ಅಂತಿದ್ರು, ರೀ ನನಗೆ ಬಹಳಷ್ಟು ಯಾರೋ ಕರೆದಂಗೆ ಆಗ್ತದ, ನಾ ಇನ್ನು ಹೋಗ್ತೀನಿ ಅಂತ ತಿಳ್ಕೊಂಡಂದ್ರು. ನಮಗೂ ನಿಮಗೆಲ್ಲರಿಗೂ ಕೂಡ ಹೋಗ್ತೀನಿ ಅಂದ್ರೆ ಭಯ ಬರ್ತದೆ. ಶರಣರು ಹಿಂಗ ಪತ್ರಿಯ ಪುಟ್ಟಿಯನ್ನು ಹಿಡಿದುಕೊಂಡು ಇನ್ನೇನು ಪತ್ರಿಯನ್ನು ಎತ್ಕೊಂಡ್ಬರ್ಬೇಕು ಅಂತ ತಿಳ್ಕೊಂಡು ಹೋಗೋ ಸಮಯದೊಳಗ ತಾಯಿಯಾಗಿರುವಂಥ ಮಹಾದೇವಮ್ಮ ತಾಯಿಯವರು ಏನಂದರು, ಇಲ್ರಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ಬೇಕನ್ನಿಸ್ತದ, ನಿಮ್ಮ ಶ್ರೀ ಶ್ರೀಚರಣದಲ್ಲಿ ನಾನು ಯಾಕೋ ಒಂದಿಷ್ಟು ನಮಸ್ಕಾರ ಮಾಡ್ಬೇಕನ್ನಿಸ್ತದ. ಅವಾಗ ಅವ್ರಂದ್ರಂತ, ಮಾದ ಯಾಕಿಂಥ ಮಾತುಗಳನ್ನು ಮಾತಾಡ್ತೀಯ ಅಂತ ತಿಳ್ಕೊಂಡಂದ್ರು. ಇಲ್ಲ, ಒಂದಿಷ್ಟು ನಿಮ್ಮ ಪಾದವನ್ನು ನಿಮ್ಮ ಚರಣಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡ್ತೀನಿ. ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿದರು. ಮಹಾದೇವಮ್ಮ ತಾಯಿಯವರು ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿದರು. ಮಾಡಿದ ಬಳಿಕ ಅವಾಗಂತಾರೆ ಶರಣಬಸಪ್ಪನವರು, ಮಾದಾ ಮಹಾದೇವಿ ಹೇಳು ಹೇಳು, ಯಾಕ ಬಹಳ ಹೊತ್ತಾಯ್ತು, ಎಷ್ಟೊತ್ತು ನಮಸ್ಕಾರ ಮಾಡ್ತಾ ಇದೆಯಲ್ಲ, ಹೇಳು, ನಾನು ಲಿಂಗಾರ್ಚನೆಗೆ ಪತ್ರಿಯನ್ನು ಎತ್ತಿಕೊಂಡು ಬರಬೇಕಾಗಿದೆ ಹೇಳು ಅಂತ ತಿಳ್ಕೊಂಡಂದಾಗ ಹೇಳಲೇ ಇಲ್ಲ. ಶರಣರ ಪಾದದಲ್ಲಿ ಇಟ್ಟ ಅಡಿಯಿಟ್ಟ ಹಣೆ ತಲೆ ಮೇಲೆ ಹೇಳಲಿಲ್ಲ. ಮಾದಾ ಅಂತ ತಿಳ್ಕೊಂಡು ಎರಡೂ ಭುಜಗಳನ್ನು ಎತ್ತರೆ ಎಳೆಯಲಿಲ್ಲ. ಮಹಾದೇವಿ ಶರಣರ ಪಾದದಲ್ಲಿ ಪ್ರಾಣವನ್ನು ಅರ್ಪಣೆ ಮಾಡಿದ್ದಳು. ಶಿವನಿಗೆ ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿದ್ದಾಳೆ, ಶಿವನಲ್ಲಿ ಬೆರೆತಿದ್ದಾಳೆ. ಅಯ್ಯೋ, ಲಿಂಗಾರ್ಚನೆಗೆ ಸಮಯವಾಗಿದೆ ಅಂತ ತಿಳ್ಕೊಂಡು ಅನ್ಕೊಂಡಿದ್ದೆ, ಈಗಾಯ್ತಲ್ಲ ಅಂತ ತಿಳ್ಕೊಂಡು ಶರಣರು ದುಃಖಿಸಲಿಲ್ಲ. ಊರೊಳಗ ಜನ ಎಲ್ಲ ಬಂದ್ರಂತ, ಶರಣರ ಏನ್ರಿ ಇದು, ಏನಾಯ್ತಲ್ಲ, ಮೊನ್ನೆ ಮೂರು ತಿಂಗಳದಿಂದ ನಿಮ್ಮ ಮಗ ಹಿಂಗಾಯ್ತು, ಮೂರು ತಿಂಗಳದಿಂದ ನಿಮ್ಮ ಮಗ ಹಿಂಗಾಯ್ತು, ಮೂರು ತಿಂಗಳಾದ ಬಳಿಕ ಮಹಾದೇವಮ್ಮ ತಾಯಿಯವರು ಇಂಥ ಒಂದು ಪರಿಸ್ಥಿತಿ ಆಯ್ತಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ದುಃಖಿಸಕತ್ತಿದ್ರು. ಎಲ್ಲರೂ ಇಡೀ ಊರಿನ ಜನ ಎಲ್ಲರೂ ಬರ್ತಾರೆ, ಬಂದು ಅನ್ಲಿಕ್ಕತ್ತಿದ್ರಂತ, ಎಲ್ಲರೂ ಹೇಳಾಕತ್ತಿದ್ರಂತ, ಏನಂತ, ಅಯ್ಯೋ ಹಿಂಗಾಗಬಾರ್ದಾಗಿತ್ತು ಶರಣರು, ಯಪ್ಪ ಶರಣಪ್ಪ ನಮ್ಮೂರಿನ ಒಳಗಿರ್ತಕ್ಕಂಥವ್ರು ಶರಣರು ಜೀವನ ಹಿಂಗಾಗಬಾರ್ದಾಗಿತ್ತಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಅನ್ನಕತ್ತಿದ್ರು. ಎಲ್ಲರೂ ದುಃಖಿತರಾಗಿರುವಂಥದ್ರೊಳಗೆ ಎಲ್ಲರೂ ಹೇಳಾಕತ್ತಿದ್ರಂತ ಹೇಳಿದ್ರಂತ, ಇಲ್ಲ ಯಾರೂ ಹೇಳಕ್ ಹೋಗ್ಬೇಡ್ರಿ, ಯಾರ್ಯಾರು ಹಣೆ ಬರೆದಾಗ ಎಷ್ಟೆಷ್ಟು ವರ್ಷ ಅಂತ ತಿಳ್ಕೊಂಡು ಬರೆದಿರ್ತೈತೆ, ಅಷ್ಟಷ್ಟು ವರ್ಷಗಳ ಪರ್ಯಂತರ ಅದನ್ನು ನಡೆದ ನಡೀತಿರ್ತೈತೆ, ಯಾರೂ ಹೇಳಕ್ ಹೋಗ್ಬೇಡ್ರಿ, ಮುಂದಿನ ಕಾರ್ಯವನ್ನು ನೆರವೇರಿಸಿ ಅಂದ್ರವ್ರು. ನೋಡಿ ಹೆಂಗಿರ್ಬೇಕು.
ಮುಂದಿನ ಕಾರ್ಯವನ್ನ ನೆರವೇರಿಸಿ ಅಂತ ತಿಳ್ಕೊಂಡಂತಾರ. ನಮಗೂ ನಿಮಗೆಲ್ಲರಿಗೂ ಕೂಡ ದುಃಖ ಆಗ್ತದೆ. ಮೋಹಿತರಲ್ಲ ಶರಣರು, ಶರಣರು ಮೋಹಿತಗೊಳ್ಳಲಿಲ್ಲ, ವ್ಯಾಮೋಹಕ್ಕೆ ಒಳಗಾಗಲಿಲ್ಲ. ಎಲ್ಲರಿಗೂ ಒಂದು ದಿನ ಸಾವು ಅನ್ನೋದು ಬರ್ತದ. ಅದರಂತೆ ಪರಮಾತ್ಮ ಅವಳಿಗೆ ಒಂದು ದಿನ ಸಾವನ್ನ ಕೊಟ್ಟಿದ್ದಾನೆ. ಹುಟ್ಟಿದವರು ಒಂದು ದಿನ ಸಾಯಲೇಬೇಕು, ಕಟ್ಟಿದ ಮನೆ ಒಂದು ದಿನ ಬೀಳಲೇಬೇಕು, ಪ್ರಾರಂಭವಾಗಿರುವಂಥ ಕಾರ್ಯಕ್ರಮ ಒಂದಿನ ಮಂಗಲಗೊಳ್ಳಲೇಬೇಕು, ಪ್ರಾರಂಭವಾಗಿರುವಂಥದ್ದು ಒಂದು ದಿನ ಮಂಗಲಗೊಳ್ಳೇಗೊಳ್ಳುತ್ತದ. ಅದನ್ನ ಯಾಕೆ ಚಿಂತೆ ಮಾಡ್ತಾರೆ? ಮುಂದಿನ ಕಾರ್ಯಕ್ರಮವನ್ನು ನೆರವೇರಿಸಿ ಅಂತ ತಿಳ್ಕೊಂಡಂತಾರೆ. ಎಷ್ಟು ಸರಳವಾಗಿ ತೆಗೆದುಕೊಂಡು ಹೋಗ್ತಾರ ಶರಣರು. ದುಃಖಿಸಲಿಕ್ಕೆ ಹೋಗಲಿಲ್ಲ ಶರಣರು, ದುಃಖಿಸಲಿಕ್ಕೆ ಹೋಗಲಿಲ್ಲ. ಶರೀಫ ದೊಡ್ಡ ಆಟ ಆಡಿಸಲಿಕ್ಕೆ ಹೋಗಿದ್ನಂತ, ಶರೀಫ ದೊಡ್ಡ ಆಟ ಆಡಿಸವನ್ನ ಆಡಿಸಲಿಕ್ಕೆ ಹೋಗಿದ್ನಂತ. ಬೇರೊಂದು ಊರಿಗೆ ಹೋದಾಗ ಆ ಊರಿನೊಳಗ ದೊಡ್ಡಾಟ ಆಡ್ಸಕತ್ತಿದ್ದ. ಶರೀಫನ ಹೆಂಡತಿ ಫಾತಿಮಾ ತೀರಿಕೊಂಡಿದ್ದಳು. ಶರೀಫನ ಹೆಂಡತಿ ಫಾತಿಮಾ ತೀರಿಕೊಂಡಿದ್ದಳಂತ. ಫಾತಿಮಾ ತೀರಿಕೊಂಡಿರುವ ಸುದ್ದಿಯನ್ನ ಹೇಳಲಿಕ್ಕೆ ಹೋದ್ರಂತ ದೊಡ್ಡಾಟ ಆಡ್ಸಕತ್ತಿದ್ದ ಶರೀಫ. ಅವಾಗ ಹೋದಾವ ಹೇಳಿದಂತ, ಶರೀಫ ನಿನ್ನ ಹೆಂಡತಿ ತೀರಿಕೊಂಡಾಳ ಅಂತ ತಿಳ್ಕೊಂಡು ಹೇಳಿದ ಬಳಿಕ ಆ ಕ್ಷಣವೇ ಅವ ಅಂದಂತ, ಮೋಹದ
ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಮಾವನ ಮನೆ ಹಂಗೊಂದೆನಗ್ಯಾಕೋ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗೊಂದೆನಗ್ಯಾಕೋ, ಮೋಹದ ಹೆಂಡತಿ ತೀರಿದ ಬಳಿಕ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಮಾವನ ಮನಿ ಹಂಗೊಂದೆನಗ್ಯಾಕೋ, ಸಾವು ನೋವಿಗೆ ಸಾಗುವ ಬೀಗನ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗೊಂದೆನಗ್ಯಾಕೋ, ಮಾತಿನ ಹಂಗೊಂದೆನಗ್ಯಾಕೋ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನಿ ಹಂಗೊಂದೆನಗ್ಯಾಕೋ. ಕಂಡಾವನದಿ ಸೋಕಿ ಕಂಡಾವನದಿ ಸೋಕಿ ತನ್ನ ಮೈಯೊಳು ತಾಕಿ ಬಂದೆವು ಹೋಗುವುದು ಭಯವ್ಯಾಕೋ, ಬಂದದ್ದು ಹೋಗುವುದು ಭಯವ್ಯಾಕೋ. ಮಂಡಲ ನಾಡಿಗೆ ಪಿಂಡದ ಗೂಡಿಗೆ, ಮಂಡಲ ನಾಡಿಗೆ ಪಿಂಡದ ಗೂಡಿಗೆ ಚಂಡಿತನದಿ ಚರಿಷಾದ್ಯಾಕೋ, ಚಂಡಿತನದಿ ಚರಿಷಾದ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಮಾವನ ಮನೆ ಹಂಗೊಂದೆನಗ್ಯಾಕೋ. ತಂದೆ ಗೋವಿಂದ ಗುರುವಿನ ಸೇವಕ, ಆ ತಂದೆ ಗೋವಿಂದ ತಂದೆ ಗುರು ಗೋವಿಂದ, ತಂದೆ ಗೋವಿಂದನ ಗುರುವಿನ ಸೇವಕ, ಕುಂದುಗೋಳಕ್ಕೆ ಬಂದು ನಿಂತಾನ್ಯಾಕೋ, ಕುಂದುಗೋಳಕ್ಕೆ ಬಂದು ನಿಂತಾನ್ಯಾಕೋ. ಬಂದೂರ ಶಿಶುನಾಳಧೀಶನ ದಯದಿಂದ, ಬಂದೂರ ಶಿಶುನಾಳಧೀಶನ ದಯದಿಂದ ಇಂದಿಗೆ ವಿಷಯದ ವ್ಯಸನಗಳ್ಯಾಕೋ, ಇಂದಿಗೆ ವಿಷಯದ ವ್ಯಸನಗಳ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ. ಸಾವು ನೋವಿಗೆ ಸಾರುವ ಬೀಗನ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗೊಂದೆನಗ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಮಾವನ ಮನೆ ಹಂಗಿಂದಿನಗ್ಯಾಕೋ, ಮಾತಿನ ಹಂಗೊಂದಂದೆನಗ್ಯಾಕೋ.
ಶರೀಫ ಫಾತಿಮಾ ತೀರ್ಕೊಂಡು ಬಳಿಕ ಅಂದಂತ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಅಂಗಿನ್ಯಾಕೋ ಅಂದ, ಮಾವನ ಮನೆಯ ಅಂಗಿನ್ಯಾಕೋ ಅಂತ ತಿಳ್ಕೊಳಂತ.
ಫಾತಿಮಾ ತೀರಿಕೊಂಡ್ಲು. ಹಂಗ ಕುಸ್ತಿ ಆಡುವುದರಲ್ಲಿ ನಿಪುಣ, ಕುಸ್ತಿ ಆಡ್ತಿದ್ದ ಕುಸ್ತಿ ಆಡ್ತಿದ್ದ. ಮಿರಿಗಿ ಅನ್ನುವಂಥ ಗ್ರಾಮ, ಅಲ್ಲಿರೊಳಗೆ ಇರ್ತಕ್ಕಂಥ ಸಮಯದೊಳಗೆ ಬೇರೊಂದು ಊರಿಗೆ ಹೋದ. ಬೇರೊಂದು ಊರಿಗೆ ಹೋಗಿ ಕುಸ್ತಿ ಆಡಕ್ಕೆ ಹೋಗಿದ್ದ. ಮನೆ ಒಳಗ ಹೆಂಡತಿ ತುಂಬು ಗರ್ಭಿಣಿ ಹೆಣ್ಮಗಳು, ತುಂಬು ಗರ್ಭಿಣಿ ಇರುವಂಥ ಹೆಣ್ಮಗಳು. ಆದರೆ ಮೊದಲೇ ಒಂದು ಹೆಂಡತಿಯನ್ನು ಮಾಡ್ಕೊಂಡಿದ್ದಂತ ಅವಳು ತೀರಿಕೊಂಡು ಹೋಗಿದ್ಲು. ಮತ್ತೆ ಎರಡನೇ ಮದುವೆಯನ್ನು ಮಾಡ್ಕೊಂಡಿದ್ದ, ಅವಳು ತುಂಬು ಗರ್ಭಿಣಿ ಇದ್ಲು. ಕುಸ್ತಿ ಆಡ್ತಿದ್ದ, ಬಹಳಷ್ಟು ಒಳ್ಳೆಯ ನಿಪುಣ ಇದ್ದ ಕುಸ್ತಿ ಆಡುವುದರಲ್ಲಿ. ಹಾಲು ಮತದೊಳಗಿರುವಂಥ ಎಲ್ಲಪ್ಪ ಕುಸ್ತಿ ಆಡಬೇಕಾದ್ರೆ ಅವ ಕಣದಾಗ ನಿಂತ್ಕೊಂಡ್ರಂದ್ರೆ ಯಾರು ಯಾರೂ ಕೂಡ ಬರ್ತಿರ್ಲಿಲ್ಲ ಅಂತ ಅಷ್ಟೊಂದು ಕುಸ್ತಿ ಆಡ್ತಿದ್ದ. ವೀರಾದಿ ವೀರ ಕುಸ್ತಿ ಆಡ್ತಿದ್ದ. ಆಡೋ ಮುಂದೆ ಏನಾತು ಅಂತ ತಿಳ್ಕೊಂಡಂದ್ರೆ, ಹಿಂಗೆ ಕುಸ್ತಿ ಆಡಕ್ಕೆ ಒಂದು ಊರಿಗೆ ಹೋಗಿದ್ದ. ಆದ್ರೆ ಇಲ್ಲಿ ಮಿರಿಗೆ ಒಳಗೆ ಏನಾಯ್ತು ಅಂತ ತಿಳ್ಕೊಂಡಂದ್ರೆ, ತುಂಬು ಗರ್ಭಿಣಿ ಹೆಣ್ಮಗಳು, ಅವಳ ಹೆಂಡತಿ ಹೆಸರು ಹೊನ್ನವ್ವ ಅಂತೇಳಿ. ಹೊನ್ನವ್ವ ಹೆರಿಗೆ ಆಗುವಂಥ ಸಮಯ, ಬೆಳಗ್ಗೆನೆ ಹೆರಿಗೆ ನೋವು ತಿನ್ನಾಕತ್ತಿದ್ಲಂತ. ಬೆಳಗ್ಗೆನೆ ಹೆರಿಗೆ ನೋವು ಪ್ರಾರಂಭ ಆಗಿತ್ತು. ಆದ್ರೆ ಬೆಳಗ್ಗಿಂದನ ಹೆರಿಗೆ ನೋವು ತಿನ್ನಕತ್ತಾಳ, ಹೆರಿಗೆ ಆಗ್ತಾ ಇಲ್ಲ. ಒಂದಿಷ್ಟು ಜನ ಸೂಲುಗಿತ್ತಿಯರು ಅನ್ನಕತ್ತಿದ್ರಂತ, ಅಯ್ಯೋ ಹೊನ್ನವ್ಗ ಹೆರಿಗೆ ನೋವು ತಿನ್ನಕತ್ತಾಳ, ಹೆರಿಗೆ ಆಗ್ತಾ ಇಲ್ಲ, ಹೆರಿಗೆ ಆಗ್ತಾ ಇಲ್ಲ. ಒಂದಿಷ್ಟು ಶೂಲಗಿತ್ತಿಯರು ಬಂದು ಅನ್ನಕತ್ತಿದ್ರಂತ, ಇಲ್ಲ ಹೊನ್ನವನ ಗರ್ಭದೊಳಗಿರುವಂಥ ಕೂಸು ಎದೆಗೆರೆದ, ಹೆರಿಗೆ ಆಗಂಗಿಲ್ಲ ಅಂದ್ರು. ಕೂಸು ಎದೆಗೆರೆದ, ಹೊನ್ನವ್ಗ ಹೆರಿಗೆ ಆಗಂಗಿಲ್ಲ, ಬಹಳ ಬಹಳ ಬಹಳಷ್ಟು ತ್ರಾಸದ ಹೊನ್ನವ್ಗ ಅಂದ್ರು. ಬಹಳಷ್ಟು ತ್ರಾಸದ ಅಂತ ತಿಳ್ಕೊಂಡು ಹಿಂಗೆ ಹೇಳಿದ ಬಳಿಕ ಆ ಕ್ಷಣವೇ ಅವಾಗ ಅವ್ರಂತಾರೆ, ಏನು ಮಾಡ್ಬೇಕು ಏನು ಮಾಡ್ಬೇಕಂತ ತಿಳ್ಕೊಂಡು ಅನ್ನುವುದ್ರೊಳಗಾಗಿ ಅವರಂತಾರ, ಅವರಿಷ್ಟು ಇವರಿಷ್ಟು ಅಲ್ಲಿ ಇಷ್ಟು ಇಲ್ಲಿಷ್ಟು ಹಿಂಗೆ ನೋಡಿಕೊಂಡು ಇದು ಮಾಡೋದ್ರೊಳಗಾಗಿ ಸಾಯಂಕಾಲ ಮೂರು ಗಂಟೆ ಆತು. ಸಾಯಂಕಾಲ ಮೂರು ಗಂಟೆ ಆದರೂ ಕೂಡ ಹೆರಿಗೆ ಆಗಲಿಲ್ಲ. ಜನ ಅನ್ನಕತ್ತಿದ್ರು, ಹೆರಿಗೆ ಆಗಲಿಲ್ಲ, ಹೊನ್ನವ್ವ ತೀರಿಕೊಳ್ತಾಳೆ ಅಂತ ತಿಳ್ಕೊಂಡು ಎಲ್ಲರೂ ಮಾತಾಡಕತ್ತಿದ್ರು. ಸಾಯಂಕಾಲದ ನಾಲ್ಕು ಗಂಟೆಯ ಸಮಯ, ಆ ನಾಲ್ಕು ಗಂಟೆಯ ಸಮಯದೊಳಗ ಆ ತಾಯಿ ಹೆರಿಗೆ ಆಗಲೇ ಇಲ್ಲ. ತಡೆ ತಡೆ ಹಂಗೇಲ್ಲ ಅರಲ್ಲ, ಬರ್ಲಿ ಬರ್ಲಿ, ಇಲ್ಲ ಇಲ್ಲ ಅವ್ರು ಬರ್ತಾರೆ. ಹ್ಞೂ ಶಿವಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಪರಮ ಪೂಜ್ಯರಾದ ಮಕ್ಕಳಿಯ ಶಿವಾನಂದ ಮಹಾಸ್ವಾಮೀಜಿಯವರಿಗೆ ಭಕ್ತಿಯ ಪೂರ್ವಕವಾದ ಸ್ವಾಗತ. ಅವರಿಗೊಂದು ಸಾರಿ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಗೌರವ ಸಲ್ಲಿಸಬೇಕು. ಆ ಪೂಜ್ಯರ ಪಾದಕ್ಕೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಅವರು ವೇದಿಕೆ ಮೇಲೆ ಆಸೀನರಾಗಬೇಕಂತ ತಿಳ್ಕೊಂಡು ಕೇಳಿಕೊಳ್ತಾ ಇದೆ. ಸಾಯಂಕಾಲದ ಸಮಯ ನಾಲ್ಕು ಗಂಟೆ ಆಗಿದೆ. ಕೊನೆಗೂ ಕೂಡ ಎದೆಗೆ ಆಗಲಿಲ್ಲ, ಕೂಸು ಎದೆಗೆ ಏರಿತ್ತು. ಹೊನ್ನವ್ವ ತೀರಿಕೊಂಡಳು. ಹೊನ್ನವ್ವ ತೀರಿಕೊಂಡ್ಲು. ಊರೊಳಗ ಮಂದಿ ಅನ್ನಕತ್ತಿದ್ರು, ಏ ಹಿಂಗಾಯ್ತು ಹಿಂಗಾಯ್ತು ಅಂತ ತಿಳ್ಕೊಂಡು ಅನ್ನಕತ್ತಿದ್ರು ಎಲ್ಲರೂ ಹಿಂಗಂದ್ರು. ಊರೊಳಗ ಗಂಡನಾಗಿರ್ತಕ್ಕಂಥವನು ಎಲ್ಲಪ್ಪ ಇಲ್ಲ, ಎಲ್ಲೋ ಹೋಗ್ಯಾನ ಎಲ್ಲೋ ಹೋಗ್ಯಾನ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ರು. ಎಲ್ಲೋ ಹೋಗ್ಯಾನ ಎಲ್ಲೋ ಹೋಗ್ಯಾನ ಅಂದ್ರು. ಕುಸ್ತಿ ಆಡಕ್ಕೆ ಹೋಗ್ಯಾನ, ಇಲ್ಲ ಅವು ಬರೋ ತನಕ ಸಂಸ್ಕಾರ ಮಾಡಕ್ಕೆ ಬರಂಗಿಲ್ಲ ಅಂದರು. ಒಂದಿಷ್ಟು ಮಂದಿ ಏನಂದ್ರು, ಇಲ್ಲ ಬಾಣತಿ ಹೆಣ್ಮಗಳು ಬಡ ಬಡ ಮರಿ ಇದನ್ನ ಶವ ಸಂಸ್ಕಾರ ಮಾಡಿಬಿಡ್ರಿ ಅಂತ ತಿಳ್ಕೊಂಡು ಒಂದಿಷ್ಟು ಜನ ಅನ್ನಕತ್ತಿದ್ರು. ಏನೋ ಆಗಲಿ ಅವನು ಕರೆ ಕಳಿಸ್ರಿ ಅಂತ ತಿಳ್ಕೊಂಡು ಒಬ್ಬವನು ಕಳಿಸಿದ್ರು. ಬೇರೆ ಊರೊಳಗೆ ಹೋದಾಗ ಎಲ್ಲಪ್ಪ ಕುಸ್ತಿ ಆಡ್ತಿದ್ದ. ಕುಸ್ತಿ ಆಡ್ಬೇಕಾದ್ರೆ ವೀರಾದಿ ವೀರನಾಗಿರುವಂತ ಎಲ್ಲಪ್ಪ ಕುಸ್ತಿ ಒಳಗ ಗೆದ್ದಿದ್ದ. ಅವನು ಗೆದ್ದನ ಅಂತ ತಿಳ್ಕೊಂಡು ಏನು ಮಾಡಿದ್ರು ಅಂತ ತಿಳ್ಕೊಂಡಂದ್ರ ಕೈ ಒಳಗ ಬೆಳ್ಳಿಯ ಕಡಗವನ್ನ ತೊಡಿಸಿ ಅವನ ಮೆರವಣಿಗೆ ಮಾಡಾಕತ್ತಿದ್ರು. ಮೆರವಣಿಗೆ ಮಾಡಾಕತ್ತಿದ್ರು. ಊರೊಳಗ ಅವನ ಮೆರವಣಿಗೆ ನಡೆದದ. ಹೇಳಾಕ್ ಹೋದವ ಹೇಳತ್ತಾನಂತ, ಲೇ ಎಲ್ಲ ಕುಸ್ತಿ ಒಳಗ ನೀ ಗೆದ್ದಿ, ಸಂಸಾರದೊಳಗ ನೀ ಬಿದ್ದಿ ಅಂತ ತಿಳ್ಕೊಂಡಂದ. ಯಾಕ್ಲೇ ಏನಾತು ಏನಂತ ಹೇಳಿ ಹೊನ್ನವ್ವ ಗರ್ಭಿಣಿ ಹೆಣ್ಣುಮಗಳು ಕೂಸು ಹೆದಿಗೇರಿ ಹೊನ್ನವ್ವ ತೀರಿಕೊಂಡಳು. ಹೊನ್ನವ್ವ ತೀರಿಕೊಂಡ್ಲು ಅಂತ ತಿಳ್ಕೊಂಡು ಹೇಳಿದ ಬಳಿಕ ಅವಾಗ ಕೆಳಗಿಳಿದವನ ಮೆರವಣಿಗೆಯಿಂದ ಕೆಳಗಿಳಿದವನ ಬರಕತ್ತಿದ. ಬಂದ ಬರುವುದರೊಳಗಾಗಿ ಏನಾಗಿತ್ತು ಅಂದ್ರೆ ಊರೊಳಗೆ ಜನ ಇಲ್ಲ ಬಹಳ ಹೊತ್ತು ಇಟ್ಕೋಬಾರ್ದು ಅಂತ ತಿಳ್ಕೊಂಡು ಸ್ಮಶಾನಕ್ಕೆ ಹೆಣ ತಗೊಂಡು ಹೋಗಿದ್ರು. ಕಟ್ಟಿಗೆ ಮೇಲೆ ಹೆಣ ಹಾಕಿದ್ರು ಅಂತ. ಆ ಹೆಣದ ಕಟ್ಟಿಗೆ ಮೇಲೆ ಹೆಣ ಹಾಕಿದ್ರು. ಇನ್ನೇನ ಎಲ್ಲಪ್ಪ ಗಂಡನಾಗಿರ್ತಕ್ಕಂಥವನು ಎಲ್ಲಪ್ಪ ಬರಬೇಕು, ಇನ್ನೇನು ಶವ ಸಂಸ್ಕಾರಕ್ಕೆ ಅಗ್ನಿ ಸ್ಪರ್ಶ ಮಾಡ್ಬೇಕಂತ ತಿಳ್ಕೊಂಡು ಅಷ್ಟ ಉಳಿಸಿದ್ರು. ಬಂದ ಎಲ್ಲಪ್ಪ ನೋಡಿದ, ಎಲ್ಲರೂ ದುಃಖಿತರಾದರು. ಎಲ್ಲಪ್ಪ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ರು. ಎಲ್ಲರೂ ಹೇಳಾಕತ್ತಿದ್ರು, ಎಲ್ಲಪ್ಪನ ಹೇಳಾಕತ್ತಿದ್ರು, ಹಿಂಗಾತಲ್ಲ ಅಂತೇಳಿ ಎಲ್ಲರೂ ದುಃಖಿಸಾಕತ್ತಿದ್ರು. ಎಲ್ಲಪ್ಪಗಂದ್ರು, ಎಲ್ಲಪ್ಪ ಏನಪ್ಪ ನಿನ್ನ ಜೀವನದೊಳಗೆ ಪರಮಾತ್ಮ ಹಿಂಗೆ ಮಾಡಬಾರ್ದಾಗಿತ್ತು ಅಂತ ತಿಳ್ಕೊಂಡಂದ್ರು. ಅಗ್ನಿಸ್ಪರ್ಶ ಮಾಡು ಅಂತ ತಿಳ್ಕೊಂಡಂತಾರ. ಅವಾಗ ಅಗ್ನಿಸ್ಪರ್ಶವನ್ನು ಮಾಡಿದನಂತ. ಮಾಡಿ ಎಲ್ಲಪ್ಪನ ಎಲ್ಲರೂ ಕರೆದ್ರಂತ, ಎಲ್ಲ ಹೋಗೋಣ ಬಾ ಮನೆಗೆ, ಹೋಗೋಣ ಬಾ ಅಂದ್ರಂತ. ಯಾವ ಮನೆ, ಎಲ್ಲಿ ಮನೆ, ಯಾರ ಮನೆ ಅಂದ.
ಯಾವ ಮನೆ, ಎಲ್ಲಿ ಮನೆ, ಯಾರ ಮನೆ, ಎಲ್ಲಿಗೆ ಬರಬೇಕು ನಾನು ಅಂತ ತಿಳ್ಕೊಂಡು ಅನ್ಕೊಂಡ. ಅಗ್ನಿಸ್ಪರ್ಶ ಮಾಡಿದ ಬಳಿಕ ಹಿಂಗ ಧಗಧಗ ಅಂತ ತಿಳ್ಕೊಂಡು ಹುರಿಲಿಕತ್ತಿತ್ತು. ಹುರಿವಂತ ಸಮಯದೊಳಗ ಏನು ಬಹಳ ಹೊತ್ತು ಅರ್ಧ ಗಂಟೆಯ ತನಕ ಅಲ್ಲೇ ನಿಂತುಕೊಂಡಿದ್ದ. ನಿಂತುಕೊಂಡ ಬಳಿಕ ಸ್ವಲ್ಪ ಹೊತ್ತಾದ ಬಳಿಕ ಆ ಗರ್ಭದೊಳಗಿರುವಂತ ಕೂಸು ಎದಿಗೇರಿ ಸತ್ತು ಹೋಗಿತ್ತಲ್ಲ, ಆ ಅಗ್ನಿಯ ಸುಡುವ ಕಿಚ್ಚಿನಿಂದ, ಆ ಕಿಚ್ಚಿನ ಒಳಗಿನಿಂದ ಗರ್ಭ ಸೀಳಿ ಆ ಅದರೊಳಗಿರ್ತಕ್ಕಂಥ ಕೂಸು ಎಲ್ಲಪ್ಪನ ಪಾದಕ್ಕೆ ಬಂದು ಬಿದ್ದಿತ್ತು. ಎಲ್ಲಪ್ಪನ ಪಾದಕ್ಕೆ ಬಂದು ಬಿದ್ದಿತ್ತು. ಹಿಂಗ ನೋಡಿದ, ನೋಡೋ ತೊಡೆನೆ ಅಂತಾನ, ಅಯ್ಯೋ ಶಿವ ಶಿವ ಪರಮಾತ್ಮ, ನಾ ಮೊದಲ ಅಂದೆ, ಮೊದಲನೇ ಮದುವೆ ಮಾಡ್ಕೋಬೇಕಾದ್ರ ಯಪ್ಪ ಬ್ಯಾಡ ಅಂದೆ, ಆದರೂ ಮದುವೆ ಮಾಡಿದಿ. ಮತ್ತೊಂದು ಮದುವೆ ಮಾಡಕ್ಕೆ ಒಳ್ಳೆ ಒಲ್ಯ ಅಂತ ತಿಳ್ಕೊಂಡೆ ಮತ್ತೊಂದು ಮದುವೆ ಮಾಡಿದಿ. ಇಷ್ಟಾದರೂ ಕೂಡ ನನಗೆ ಮತ್ತೊಂದು ಮದುವೆ ಮಾಡಿದ ಬಳಿಕ ಈ ಮಗುವನ್ನು ಯಾಕೆ ತೋರಿಸ್ತೀಯಪ್ಪ, ಈ ಮಗು ನೋಡಿದ ಬಳಿಕ ನಾನು ಮತ್ತೊಂದು ಮದುವೆ ಹಾಕ್ತೀನಿ ಅಂತ ತಿಳ್ಕೊಂಡು ಬೇಡ. ಗರ್ಭದೊಳಗೆ ಇರುವಾಗಲೇ ಆ ಮಗುವನು ಕೂಡ ಸತ್ತು ಹೋಗಿತ್ತು. ಈ ಸತ್ತಿರುವಂಥ ಮಗುವನ್ನು ನೋಡಿ ನಾನು ಮತ್ತೊಂದು ಮದುವೆ ಆಗಲೇನು ಅಂತ ತಿಳ್ಕೊಂಡಂತಾನೆ. ಒಲ್ಲೆಯಪ್ಪ, ಮತ್ತು ನಾನು ಸಂಸಾರದೊಳಗೆ ಈ ದುಃಖದ ಮಡುವಿನೊಳಗೆ ಬೀಳಾಕ ಒಲ್ಲೆ, ನನ್ನನ್ನು ಒಲ್ಲೆ ಅಂತ ತಿಳ್ಕೊಂಡು ಅದಾ ಕಿಚ್ಚಿನೊಳಗೆ ಆ ಮಗುವನ್ನು ಹಾಕಿದ. ಎಲ್ಲರೂ ಕರೆದರೂ ಕೂಡ ಹೇಳಿದ, ಬರೋದಿಲ್ಲ ಅಂತ ತಿಳ್ಕೊಂಡಂದ. ಹೇಳುತ್ತಾರ, ನಾನು ಬರೋದಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಸುಡುಗಾಡು, ಸುಡುಗಾಡದಿಂದ ಸುಡುಗಾಡಕ್ಕೆ ಹೊರಟ, ಸುಡುಗಾಡದಿಂದ ಸುಡುಗಾಡಕ್ಕೆ ಹೊರಟ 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 ಹೋದ. ಹೋಗಬೇಕಾದ್ರ ದಾರಿ ಒಳಗ ಒಂದು ಮಠ, ಆ ಮಠದೊಳಗನೆ ಮಲಗಿಕೊಂಡ. ನಾನು ಯಾವ ಗುರುವಿನ ಸ್ಮರಣೆಯನ್ನು ಮಾಡಬೇಕು, ಯಾವ ಗುರುವಿನ ಹತ್ರ ಹೋಗಿ ನಾನು ಗುರುವಿನ ಮಗನಾಗಬೇಕು ಅಂತ ತಿಳ್ಕೊಂಡು ಮಲಗಿಕೊಂಡು ಕೇಳಿದಾಗ ಕನಸಿನೊಳಗೆ ಬಂದು ಹೇಳಿದನಂತ, ಇಲ್ಲೇ ಸಮೀಪದೊಳಗ ಹಿಂಡಿ ತಾಲೂಕಿನೊಳಗ ಲಕ್ಷಣ ಅನ್ನುವಂಥ ಒಂದು ಮಠವಿದೆ. ಆ ಮಠದೊಳಗ ಒಬ್ಬ ಅನುಷ್ಠಾನ ಮೂರ್ತಿಗಳು, ಮಹಾನ ತಪಸ್ವಿಗಳಾಗಿರ್ತಕ್ಕಂಥವರು, ಕಮರಿ ಕೊಳದಾಗ ಕಮರಿ ಹೋಗಿ ಹೋಗಬೇಕಾಗಿರ್ತಕ್ಕಂಥ ದೇಹ, ಆದ್ರ ಅಂತ ಕಮರಿ ಕೊಳದಾಗ ತಪಸ್ಸು ಮಾಡಿ ಬಂದಿರತಕ್ಕಂಥ ಲಕ್ಷಣ ಸಿದ್ಧಲಿಂಗ ಮಹಾರಾಜರಂತದಾರ, ಅವ್ರನ್ನ ಗುರು ಮಾಡಿಕೋ ನೀನು ಅಂದ್ರು. ಅವರನ್ನ ಗುರು ಮಾಡಿಕೋ ನೀನು ಅಂತ ತಿಳ್ಕೊಂಡಂದ ಬಳಿಕ ಆಯ್ತಂತ ತಿಳ್ಕೊಂಡು ಕನಸಿನ್ಯಾಗ ಒಬ್ರು ಬಂದು ಹೇಳಿದ ಬಳಿಕ ಅಲ್ಲಿಂದ ಸೀದಾ ಬಂದ. ಬಂದವನ ಲಕ್ಷಣ ಸಿದ್ಧಲಿಂಗ ಮಹಾರಾಜರ ದರ್ಶನ ತಗೊಂಡ. ಯಪ್ಪ ನಾನು ಎಲ್ಲಪ್ಪ ಅಂದ. ಭಾಳ ಚಲೋ ಆತು, ಇಲ್ಲೇ ಇರು ಅಂದ್ರು. ಅವನು ದನ ಕಾಯಕ್ಕೆ ಹಚ್ಚಿದ್ರಂತ. ದನ ಕಾಯಕ್ಕೆ ಹಚ್ಚಿದ್ರು. ದನ ಕಾಯಬೇಕಾದ್ರೆ ಸಗಣಿ ಬಳೆಯಕ್ಕೆ ಹಚ್ಚಿದ್ರು, ದನ ಕಾಯಕ್ಕೆ ಹಚ್ಚಿದ್ರು. ಮಾಡ್ತಾ ಮಾಡ್ತಾ ಮುಂದೆ ಒಂದು ದಿನ ಏನಂತ ತಿಳ್ಕೊಂಡು ಅಂದ್ರೆ ಗುರುಗಳ ಒಂದು ಪರೀಕ್ಷೆ ನಡೀತದ. ಏನ್ ಮಾಡ್ತಾರ ಗುರುಗಳಾಗಿರ್ತಕ್ಕಂಥವ್ರು ಅಂತಾರ, ಹೆಂಗ ಶಿಷ್ಯನ ಪಡ್ಕೋಬೇಕು, ಹೆಂಗ ಯಾವ ರೀತಿ ಶಿಷ್ಯ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡ್ಬೇಕಂದ್ರಂತ. ಅವಾಗ ಒಂದು ದಿನ ಎಲ್ಲಪ್ಪನ ಕರ್ಕೊಂಡು ಏನಂತಾರ, ಗುರುಗಳನ್ನ ಗುರುಗಳನ್ನ ಏನಂತ ಗುರುಗಳು ಹೇಳ್ತಾರ, ನೋಡಪ್ಪ ಯಾರ್ಯಾರು ನೀವು ಗುರುಬೋಧ ತಗೊಂತೀರಿ, ಯಾರ್ಯಾರು ಶಿಷ್ಯನಾಗ್ಬೇಕಂತ ತಿಳ್ಕೊಂಡು ಬಯಸ್ತೀರಿ, ಬರ್ರಿ ಅವರೆಲ್ಲರಿಗೂ ಕೂಡ ಉಪದೇಶ ಮಾಡ್ತೀನಿ ಅಂತ ತಿಳ್ಕೊಂಡಂದ್ರಂತ. ಎಲ್ಲರಿಗೂ ಉಪದೇಶ ಮಾಡ್ತೀನಿ ಅಂತ ತಿಳ್ಕೊಂಡ್ರೆ ಸಾಕಷ್ಟು ಮಂದಿ ಬಂದ್ರಂತ. ಎಲ್ಲಪ್ಪನು ಬಂದಂತ, ಯಪ್ಪ ನನಗೂ ಕೂಡ ದೀಕ್ಷೆ ಕೊಡು ಯಪ್ಪ ಅಂತ ತಿಳ್ಕೊಂಡಂದಾಗ, ಆಯ್ತಪ್ಪ ಆದ್ರೆ ಕೆಲವೊಂದಿಷ್ಟು ನಿಯಮಗಳದಾವ ಹಂಗೆ ಮಾಡ್ತೀನಿ ಅಂತ ತಿಳ್ಕೊಂಡಂದಾಗ, ಅವಾಗ ಗುರುಗಳಂದ್ರೆ ಆಯ್ತಪ್ಪ ಏನು ಮಾಡ್ತಿ ಮಾಡು ಅಂತ ತಿಳ್ಕೊಂಡಂದಾಗ ಒಂದು ಮೂರು ನಾಲ್ಕು ಪೀಟ್ ತೆಗ್ದು ತೆಗೆದ್ರಂತ. ನಾಲ್ಕು ಪೀಟ್ ತೆಗ್ದು ತೆಗೆದು ಹಾಗೆ ತೆಗೆದಂಗೆ ತೆಗೆದು ಇದ್ರೊಳಗೆ ಯಾರು ಕುಂದಿರ್ತೀರಿ, ನಾನು ಬಂಡಿ ಹಾಕಿ ಮುಸ್ತೀನಿ, ಮೂರು ದಿನಗಳ ಪರ್ಯಂತರ ಮುಸ್ತೀನಿ, ಬದುಕಿದ್ರ ದೀಕ್ಷೆ ಕೊಡ್ತೀನಿ, ಸತ್ರ ದೀಕ್ಷೆ ಕೊಡಂಗಿಲ್ಲ ನಾನು ಅಂದ್ರಂತ. ಯಾರು ಬರ್ತೀರಪ್ಪ ಅಂದ್ರಂತವ್ರು. ಬದುಕಿದ್ರ ದೀಕ್ಷೆ ಕೊಡ್ತೀನಿ, ಮತ್ತ ಸತ್ರಪ್ಪ ಅಂದ್ರೆ ದೀಕ್ಷೆ ಕೊಡಂಗಿಲ್ಲ, ನೀವು ಗಟ್ಟಿ ಇದ್ರಪ್ಪ ಅಂದ್ರೆ ಇದ್ರೊಳಗ ಏನು ಹಾಗೆ ಬೈತಿಲ್ಲ, ಇದ್ರ ಕುಂದ್ರಿ ಅಂತ ತಿಳ್ಕೊಂಡ್ರೆ ಎಲ್ಲರೂ ಒಲ್ಲೆ ಅಂದ್ರಂತ. ಎಲ್ಲರೂ ಒಲ್ಲೆ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರು, ಎಲ್ಲರೂ ಒಲ್ಲೆ ಒಲ್ಲೆ ಅಂತ ತಿಳ್ಕೊಂಡಂದಾಗ ಎಲ್ಲಪ್ಪ ಅಂತಾನ, ಯಪ್ಪ ನಿನ್ನ ಕೃಪೆ ಇತ್ತಂದ್ರ ಅದು ಸಾಧ್ಯ ನನಗೆ ಆಗ್ತದ ಅಂತ ತಿಳ್ಕೊಂಡಂತಾರ, ಅದು ಆಗ್ಲಿಯಪ್ಪ ನನಗ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡ್ದ, ತೆಗ್ಗಿನೊಳಗೆ ಕೂಡಿಸಿದ್ರಂತ. ಅಗೆವನೊಳಗೆ ಹಾಗೆ ತೆಗ್ಗಿನೊಳಗೆ ಕೂಡಿಸಿದ್ರಂತ. ಹಗೆದೊಳಗ ಹಿಂಗೆ ಕೂಡಿಸಿದ ಬಳಿಕ ಶರಣ್ರ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಹಗೆದಾಗ ಕೂಡಿಸಿದ್ರು. ಯವ ಹಗೆದಾಗ ಕುಂದರ್ಸಿದ್ರಂತ. ಕುಂದರ್ಸಿ ಬಂಡಿ ಎಳೆದ್ರಂತ. ಏನ್ ಮಾಡಿದ್ರು? ಎಷ್ಟು ಫೂಟ್ ಇತ್ತು? ಮೂರು ನಾಲ್ಕು ಫೀಟ್ ಇರುವಂಥ ಹಾಗೆ ಅದ್ರಾಗ ಕುಂದರ್ಸಿ ಬಂಡಿ ಎಳೆದ್ರಂತ. ಬಂಡಿ ಎಳೆದು ಮಣ್ಣು ಮುಚ್ಚಿದ್ರಂತ. ಊರಾಗ ಮಂದಿ ಅಂದ್ರಂತ, ಅಲ್ಲಿರುವಂಥ ಒಂದಿಷ್ಟು ಜನ ಅಂದ್ರಂತ, ಎಲ್ಲಪ್ಪ ಸಾಯ್ತ ನೀವು ಅಂದ್ರ. ಇವ ಎಲ್ಲಪ್ಪ ಸತ್ತು ನಾವು ಅವೇನು ಉಳ್ಕೊಂತಾನ, ಎಲ್ಲಪ್ಪ ಉಳಿಯೋದಿಲ್ಲ. ಯಾಕಂದ್ರ ಇಂಥ ಒಂದು ಅಗೇದೊಳಗೆ ಹಾಕಿ ಬಂಡಿ ಮ್ಯಾಲೆ ಹಾಕಿ ಮಣ್ಣು ಮುಚ್ಚಿದ್ರಂದ್ರ ಅವ ಹೆಂಗ್ ಉಳಿತೇನ, ಸತ್ತ ಹೋಕನ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡಂದ್ರಂತ. ಅವ ಸಾಧ್ಯವಿಲ್ಲ, ಉಳಿಯೋದಕ್ಕೆ ಸಾಧ್ಯವಿಲ್ಲ, ಉಳಿಯೋದಂತ ಉಳಿಯುವಂಥ ಚಾನ್ಸ್ ಇಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಮಾತಾಡಕತ್ತಿದ್ರಾಗ ಅದ್ರಾಗ ಒಂದು ಜನ ಅಂದ್ರೆ ಅವ ಉಳಿಯಂಗಿಲ್ಲ ಬಿಡ್ರಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಗುರುಗಳು ಬಂಡಿ ಎಳೆದ್ರು. ಒಂದು ದಿನ ಕಳೀತು, ಮೂರು ದಿನ ಕಳೆದ ಬಳಿಕ ಅವಾಗ ಅಂದ್ರಂತ, ತೆಗಿರ್ಲಿ ಅವ ಸತ್ತನ ಬದುಕೆ ನೋಡೋಣ ಅಂದ್ರಂತ. ಸತ್ತನ ಬದುಕೇನ ತೆಗಿರ್ಲಿ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ತೆಗಿಬೇಕಂತ ತಿಳ್ಕೊಂಡು ತೆಗಿಯಾಕತ್ತಿರಂತ. ಜನ ಎಲ್ಲ ಅನ್ನಕತ್ತಿರಂತ, ಅವ ಮೂರು ದಿನ ಆತ, ಅದ್ರಾಗ ಯಾವ ಎಲ್ಲಿ ಉಳಿಬೇಕು, ನಾವ ಒಂದು ಐದು ನಿಮಿಷ ಮೂಗು ಗಟ್ಟಿ ಹಿಡ್ಕೊಂಡ್ರೆ ಸಾಯ್ತೀವಿ, ಹೌದಲ್ರಿ? ಈಗ ನೀವು ಅದೇ ಕೂತೀರಿ, ಏನು ಭಾಳ ಬೇಡ, ಬಾಯಿ ಮುಚ್ಕೊಂಡು ಮೂಗು ಹಿಡ್ಕೊರ್ ಗಟ್ಟಿಯಾಗಿ.
ಹ್ಮ್ ಬಾಯಿ ಮುಚ್ಕೊಂಡು ಮೂಗು ಗಟ್ಟಿಗೆ ಹಿಡ್ಕೋರಿ, ಹೌದಲ್ಲ? ನೋಡ್ರಿ ಏನಾಕತ್ತೆ ಅಂತೇಳಿ. ಹಾಗ ಸುಮ್ಮನೆ ಐದು ನಿಮಿಷ ಬೇಡ, ಒಂದು ನಿಮಿಷ ಅಷ್ಟ, ಹೌದಲ್ಲ? ಐದು ನಿಮಿಷ ಬೇಡ, ಒಂದ ನಿಮಿಷ ಗಟ್ಟಿಯಾಗಿ ಮೂಗು ಹಿಡ್ಕೋರಿ, ಬಾಯಿ ಮುಚ್ಕೊಂಡು ಏನಾಗ್ಬೋದು? ಆ ಮೂರು ದಿನಗಳ ಪರ್ಯಂತರ ಹಿಂಗ ಬಂಡಿ ಎಳೆದಾರ, ಮುಚ್ಚಾರ, ಮಣ್ಣು ಮುಚ್ಚಿದರಂತ. ಮುಚ್ಚಿದ ಬಳಿಕ ಮೂರು ದಿನಗಳಾದ ಬಳಿಕ ಜನ ಎಲ್ಲ ಮಾತಾಡಕತ್ತಿದ್ರು, ಯಪ್ಪ ಅವ ಉಳಿದಿಲ್ಲ, ಸತ್ತು ಹೋಗ್ಯಾನ, ಅವ ಮೂರು ದಿನಗಳ ಪರ್ಯಂತರ ಅದ್ರೊಳಗೆ ಅದಾನಪ್ಪ ಅಂತ ತಿಳ್ಕೊಂಡು ಅವ ಹೆಂಗ ಉಳಿತೇನ ಅಂತ ತಿಳ್ಕೊಂಡ ಬಳಿಕ ಸತ್ರ ಅವಾಗ ದೀಕ್ಷಾ ಕೊಡ್ತೀನಿ, ಸತ್ತಿದ ಸತ್ತಿಲ್ಲ ಅಂತ ತಿಳ್ಕೊಂಡ್ರೆ ದೀಕ್ಷಾ ಕೊಡ್ತೀನಿ, ಬದುಕಿದ್ರ ಸತ್ತಿದ್ರ ಅಂದ್ರೆ ಮಣ್ಣು ಕೊಡ್ತೀನಿ ಮಾರಾಯ ತೆಗಿರಿ ಅಂತ ತಿಳ್ಕೊಂಡಂದ್ರಂತ. ಅವಾಗ ಬಂಡಿ ತೆಗಿತಾರ. ಬಂಡಿಯನ್ನ ತೆಗೆದ ಬಳಿಕ ಶರಣರ ನೆನಪಿರಲಿ, ಮೂರು ದಿನಗಳ ಪರ್ಯಂತರ ಹಗೆದಾಗ ಹೆಂಗ ಕುಂತಿದ್ದ ಹಂಗ ಕುತ್ಕೊಂಡಿದ್ದಂತ, ಯೋಗಾಸನವನ್ನು ಹಾಕಿಕೊಂಡು ಹಂಗ ಕುತ್ಕೊಂಡಿದ್ದಂತ. ಅವಾಗ ಗುರುಗಳು ಅಂದ್ರಂತ, ನಿಜವಾದ ಶಿಷ್ಯ ಅಂದ್ರ ನೀನಲೇ ಬಾ ಅಂತ ತಿಳ್ಕೊಂಡು ಅವನಿಗೆ ದೀಕ್ಷಾ ಕೊಡ್ತಾರ, ಸಂಸ್ಕಾರವನ್ನ ಕೊಡ್ತಾರ. ಕೊಟ್ಟ ಬಳಿಕ ಆ ಗುರುಗಳು ಹೇಳ್ತಾರ ಏನಂತ, ಕಾವಿಯ ದೀಕ್ಷೆಯನ್ನ ಕೊಟ್ರಂತ, ಕಪನಿಯ ದೀಕ್ಷೆಯನ್ನ ಕೊಡ್ತಾರ, ಜೋಳಿಗೆಯ ದೀಕ್ಷೆಯನ್ನ ಕೊಟ್ಟು ಅವನ ಕೈ ಒಳಗ ಒಂದು ಬೆತ್ತವನ್ನ ಕೊಟ್ರಂತ. ಹೋಗಪ್ಪ ಏನು ನನ್ನ ಮಠ ಬಿಡು ಅಂದ್ರಂತ. ಏನಂದ್ರು? ಎಲ್ಲಪ್ಪನಿಗೆ ಹೇಳ್ತಾರ, ಇನ್ನು ಸಾಕಪ್ಪ, ಇನ್ನು ನನ್ನ ಮಠ ಬಿಡು ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ್ರಂತ, ಎಲ್ಲಪ್ಪಗ ಕಪನಿಯ ದೀಕ್ಷಾ ಅಂದ್ರೆ ಕಾವಿ ದೀಕ್ಷಾ, ಈ ಕಾವಿ ಇರ್ತೈತಲ್ಲ, ಕಾವಿ ದೀಕ್ಷಾ ಕೊಟ್ರಂತ, ಕೈಯೊಳಗ ಬೆತ್ತ ಕೊಟ್ರಂತ, ಜೋಳಿಗೆ ಕೊಟ್ರಂತ. ಜೋಳಿಗೆ ಕೊಟ್ಟು ಅಂದ ಬಳಿಕ ಗುರುಗಳನ್ನ ಕೇಳಿದ್, ಯಪ್ಪ ನಾ ಎಲ್ಲಿಗೆ ಹೋಗ್ಬೇಕು ಅಂದ್ರಂತ. ಎಲ್ಲಪ್ಪಗ ಹೇಳದ, ಎಲ್ಲಪ್ಪಗ ಅನ್ನಕತ್ತೆ, ಎಲ್ಲಪ್ಪಂದ, ಯಪ್ಪ ನಾ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕಂತ ಕೇಳ್ತಿಲ್ಲಲ್ಲಿ, ಏಳು ಹಗಲಿ ಏಳು ರಾತ್ರಿ ಹಿಂಗ ನಡ್ಕೊಂತ ಹೋಗು, ನನ್ನ ಮಠದಿಂದ ಏಳು ರಾತ್ರಿ ಏಳು ಹಗಲಿ ನಡ್ಕೊಂತ ಹೋಗು, ಏಳು ಹಗಲಿ ನಡ್ಕೊಂತ ಹೋಗು, ಏಳು ಹಗಲಿ ಏಳು ರಾತ್ರಿ ಎಲ್ಲಿ ಹೊತ್ತು ಮುಳುಗುತ್ತ, ಹೊತ್ತು ಮುಳುಗಿದಲ್ಲೇ ನೀ ಮಠ ಕಟ್ಟು, ಅತ್ಯಂತ ಅದ್ಭುತವಾದ ಮಠ ಆಗ್ತದಂತ ತಿಳ್ಕೊಂಡು ಗುರುಗಳ ಆಶೀರ್ವಾದ ಮಾಡಿದ್ರಂತ. ಅವಾಗ ಎಲ್ಲಪ್ಪ ಏನ್ ಮಾಡ್ತಾನ, ಕೈಯಾಗ ಜೋಳಿಗೆ, ಕೈಯಾಗ ಬೆತ್ತ, ಕಪನಿ ದೀಕ್ಷೆ ತಗೊಂಡನ, ಕಾಲಾಗ ಹಾಬಿ ದೀಕ್ಷೆ ತಗೊಂಡು ಹಾಕೊಂಡು ಹೊಂಟ್ರಂತ. ಏಳು ಹಗಲಿ ದುಡ್ಡು ನಡೆಯಕತ್ತಿದ, ಏಳು ಹಗಲಿ ಏಳು ರಾತ್ರಿ ನಡ್ಕೊಂತ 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 ಹೋದ. ಲಚ್ಚಾಣದಿಂದ ಎಲ್ಲಿಗೆ ಹೋದ ಅಂತ ತಿಳ್ಕೊಂಡು ಅಂದ್ರ ಏಳನೇ ರಾತ್ರಿ ಏಳನೇ ರಾತ್ರಿ ಹಿಂಗ ನಡ್ಕೊಂತ ಹೊಂಟಿದ್ದ. ಮುಕುಳು ಕೋಡದ ಹತ್ರ ಹೋದ, ಊರ್ ದಾಟಿ ಹೋದ, ಮುಕುಳು ಕೋಡ ಊರು ದಾಟಿ ಹಿಂಗ ಹೋದ. ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲೇ ನೋಳೆ ನಿಂದ ಅಂತ ತಿಳ್ಕೊಂಡು ಮಠ ಕಟ್ಟ ಅಂತ ತಿಳ್ಕೊಂಡು ಅಂದಿದ್ರಂತ. ಅಲ್ಲಿ ಹೋಗೋದ್ರಾಗ ಸೂರ್ಯ ಹೊತ್ತು ಮುಳುಗಿತ್ತಂತ. ಅಲ್ಲಿ ಹೋಗೋದ್ರಾಗ ಸೂರ್ಯ ಹೊತ್ತು ಮುಳುಗಕ ಅಲ್ಲಿ ಊರಿಲ್ಲ, ಉದ್ಮಾನಿಲ್ಲ, ಜನ ಇಲ್ಲ, ಯಾರೇ ಇಲ್ಲ, ಅದು ಸುಡುಗಾಡಾಗಿತ್ತು. ಏನಾಗಿತ್ತು? ಸುಡುಗಾಡಾಗಿತ್ತು. ಸುಡುಗಾಡದ ಒಳಗ ಅಲ್ಲಿ ಏನಂತ ತಿಳ್ಕೊಂಡಂದ್ರೆ, ಸುಡುಗಾಡಿನೊಳಗ ಅಲ್ಲೇ ಕುತ್ಕೊಂಡ, ಅಪ್ಪ ಹೇಳೇನ, ನನ್ನ ಗುರುದೇವ ಹೇಳೇನ, ಗುರುದೇವ ಹೇಳಿದ ಪ್ರಕಾರ ನಾನು ಇಲ್ಲೇ ಇರ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ ಅಂತ ತಿಳ್ಕೊಂಡಂದ್ರೆ ಅಲ್ಲೇ ಸುಡುಗಾಡಿನೊಳಗ ಇದ್ದ. ಗುರುಗಳು ಹೇಳಿದ ಪ್ರಕಾರ ಅದೇ ಸುಡುಗಾಡಿನೊಳಗ ಒಂದು ಗುಡಿ, ಆ ಗುಡಿ ಯಾವುದು? ಅಂಬಾಭವಾನಿಯ ಗುಡಿ. ಆ ಗುಡಿ ಒಳಗೆ ಕುತ್ಕೊಂಡು ಮಹಾಮಂತ್ರವನ್ನು ಜಪ ಮಾಡಕತ್ತಿದ. ಗುರುಗಳು ಹೇಳಿರುವಂಥ ಮಹಾಮಂತ್ರ ಜಪ ಮಾಡಕತ್ತಿದ. ಒಂದು ದಿನ ಅಲ್ಲ, ಎರಡು ದಿನಗಳಲ್ಲ, ಒಂದು ಈ ದಿನಗಳಲ್ಲ, ಸುಮಾರು ಸುಮಾರು ದಿನಗಳ ಪರ್ಯಂತರ ಅನುಷ್ಠಾನವನ್ನು ಮಾಡಿದ, ಸುಮಾರು ದಿನಗಳ ಪರ್ಯಂತರ ತಪಸ್ಸು ಮಾಡಿದ. ಯಾವ ರೀತಿ ಮಾಡಿದ ಅಂತ ತಿಳ್ಕೊಂಡಂದ್ರೆ ನೂರ ಎಂಟಲ್ಲ, ಸಾವಿರದ ಎಂಟಲ್ಲ, ಲಕ್ಷ ಗಂಟೆ ಎಂಟಲ್ಲ, ಅವರು ಮಾಡತವಂತ ಜಪ ಹೇಗಿತ್ತು ಅಂತ ತಿಳ್ಕೊಂಡಂದ್ರೆ ಸಪ್ತ ಕೋಟಿ ಮಹಾಮಂತ್ರ ಅಂತ ಕರೀತಾರೆ. ಏಳು ಕೋಟಿ ಮಹಾಮಂತ್ರವನ್ನು ಜಪ ಮಾಡುತ್ತಾರೆ. ಇವ ಏಳು ಕೋಟಿ ಮಹಾಮಂತ್ರ ಜಪವನ್ನು ಯಾರು ಮಾಡ್ತಾರ ಅವರಿಗೆ ಇಷ್ಟಾರ್ಥ ಸಿದ್ಧಿ ಆಗ್ತದ ಅಂತ ತಿಳ್ಕೊಂಡಂತಾರೆ. ಏಳು ಕೋಟಿ ಮಹಾಮಂತ್ರ ಯಾರು ಜಪ ಮಾಡ್ತಾರಲ್ಲ ಅವ್ರಿಗೆ.